ಮಹಾಮಹೇಶ್ವರಿ ಮಹಾಮಹಾರಾಜ್ಞಿ ಮಹಾಮಹಾಶಕ್ತೆ ಮಹಾಮಹಾದುರ್ಗೆ ಮಹಾಮಹಾಶಕ್ತೆ ಮಹಾಮಹಾನಂದೆ ಮಹಾಮಹಾಸ್ತತೆ ಮಹಾಮಹಾಸೆ ಮಹಾಮಹಾಶ್ರೀ ಚಕ್ರನಗರ ಸಾಮ್ರಾಜ್ಞಿ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಸ್ತೆ ನಮಃ ಮಹಾಮಹಾಶ್ರೀ ಚಕ್ರನಗರ ಸಾಮ್ರಾಜ್ಞಿ ನಮಸ್ತೆ ನಮಸ್ತೆ ನಮಃ. ಏಷ ವಿದ್ಯಾ ಮಹಾಸಿದ್ಧಿದಾಯಿ ಮಾತೃಕ ಅಗ್ನಿಮಾತಾ ಮಾಸುವೆ ರಾಜ್ಮೋ ರಾಷ್ಟ್ರಸ್ಯ ವಿಪ್ಲವೇ ಲುಂಟನೆ ತತ್ಸರ್ವೇ ಸಂಗ್ರಾಮೇ ಶೈಲಂಭವೇ ಸಮುದ್ರಯಾನ ವಿಪ್ಲವೇ ಶ್ರೀದೇವಿ ಚರಣಾರವಿಂದಾರ್ಪಣಮಸ್ತು. ಶ್ರೀ ಬನಶಂಕರಿ ಮಾತಾ ಕಿ.
ನಮ್ಮ ಉಪಾರದಲ್ಲಿ ಇದರ ಭಕ್ತಿ ಪ್ರತೀಕವಾದಂಥ ಮತ್ತು ತಾಯಿಗೆ ಸಂಪ್ರೀತವಾದಂಥ ಕುಂಕುಮಾರ್ಚನೆ ಅಂತ ಹೇಳ್ತೀವಿ. ನಿಮ್ಮೆಲ್ಲರ ಭಕ್ತಿಯ ಪ್ರತೀಕವಾಗಿ ನಮಗೆ ಮಂತ್ರ ಗೊತ್ತಿಲ್ಲ, ವಿಚಾರ ಗೊತ್ತಿಲ್ಲ, ಪೂಜೆ ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ ಅಲ್ವಾ? ಆ ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ನಿರ್ಮಲವಾದ ಭಕ್ತಿ ಅಂತ ಇರುತ್ತಲ್ಲ, ಅದು ಗೊತ್ತಿಲ್ಲ, ಗೊತ್ತಾಯ್ತು. ನಾವು ಕಣ್ಮುಚ್ಕೊಂಡು ಧ್ಯಾನ ಮಾಡಿದ್ರೆ ನಾವು ಮಾಡುವಂಥ ಪೂಜೆಯೊಳಗೆ, ನಾವು ಮಾಡುವಂಥ ಅರ್ಚನೆಯೊಳಗೆ ಭಕ್ತಿ ಇದ್ದರೆ ಸಾಕು. ಭಕ್ತಿಯಿಂದಲೇ ಶಕ್ತಿ, ಭಕ್ತಿಯಿಂದಲೇ ಮುಕ್ತಿ. ಭಕ್ತಿ ಶಕ್ತಿಗಳನ್ನು ಅಳೆದರೆ ಇಹದಲ್ಲಿ ಮುಕ್ತಿ ಇಲ್ಲೆಂದ ಸರ್ವಜ್ಞ. ಅಂದ್ರೆ ಎಷ್ಟು ಸರ್ವಜ್ಞಗಳ ವಚನಗಳು ನಮ್ಮ ಬದುಕಿನಲ್ಲಿ ಹಸನು ಮಾಡಲಿಕ್ಕೆ ಇದಾವೆ ಅನ್ನೋದಕ್ಕೆ ಅರ್ಥ. ಇಲ್ಲಿರುವಂತಹದ್ದು ನಾವೆಲ್ಲ ಏಕೋಭಾವನೆಯಿಂದ ಬಂದಿದ್ದೀವಿ ಅಲ್ವಾ? ನಮ್ಮ ನಮ್ಮ ಮಕ್ಕಳು ಬೇರೆ ಇದ್ದಾವೆ, ನಮ್ಮ ನಮ್ಮ ಕಲರ್ಗಳು ಬೇರೆ ಬೇರೆ ಇದ್ದಾವೆ, ನಾವು ಹುಟ್ಟಿರ್ತಕ್ಕಂಥ ಸೀರೆಗಳು ಬೇರೆ ಇದ್ದಾವೆ, ಹೌದಾ? ಬೇರೆ ಬೇರೆ ಇದ್ದಾವೆ. ಆದರೆ ನಮ್ಮ ತಲೆಗಿರ್ತಕ್ಕಂಥ ಕೂದಲೆಲ್ಲ ಕಪ್ಪಗಿದಾವೆ, ಹೌದಾ? ಭಗವಂತ ಎಷ್ಟು ಸೃಷ್ಟಿಯಲ್ಲಿ ಇಟ್ಟಿದ್ದಾನೆ ನಮ್ಮನ್ನ.
ಇದು ಪ್ರಕೃತಿ ದತ್ತವಾಗಿ ಬಂದಿರುವಂತಹದ್ದು. ಆದ್ರೆ ಯಾವ ರೀತಿ ಭಕ್ತಿ ಇರುತ್ತೆ ಅಂತ ಹೇಳಿದ್ರೆ, ಎಲ್ಲರಲ್ಲೂ ನಮ್ಮಲ್ಲಿರ್ತಕ್ಕಂಥ ಭಾವನೆಗಳು ಬೇರೆ ಇರ್ತವೆ, ಆಕಾರಗಳು ಬೇರೆ ಇರ್ತವೆ, ವಿಚಾರಗಳು ಬೇರೆ ಇರ್ತವೆ. ಆದ್ರೆ ಮನಸ್ಸು ಮಾತ್ರ ಒಂದೇ ಇರುತ್ತೆ. ಹೌದಾ? ಎಲ್ಲರಲ್ಲೂ ಮನಸ್ಸು ಒಂದೇ ಇರುತ್ತೆ. ಅದು ಹೇಗಿರುತ್ತೆ ಅನ್ನೋದಕ್ಕೆ ಉದಾಹರಣೆ ನಮ್ಮ ತಲೆ ಕೂದಲೇ ಕಾರಣ ಅಂತ. ಕೂದಲಿನ ಎಲ್ಲರಿಗೂ ಕಪ್ಪು ಇದೆ, ಒಂದೇ ಕಲರ್ ಇದಾವಲ್ಲ. ಹೌದಾ? ಕೂದಲು ಬಿಚ್ಚಿಬಿಟ್ರೆ ಚಂಡಿ ಆಗ್ಬಿಡ್ತೀವಿ ನಾವು. ಹೌದಾ? ಕೂದಲು ಬಿಚ್ಚಿ ಮಾಡಿ ನೋಡಿ ಇಲ್ಲ, ಅದೇ ಭಾವನೆಯಲ್ಲಿ ವ್ಯತ್ಯಾಸ ಕಾಣ್ತೀವಿ. ಕೂದಲನ್ನು ಕ್ಲೀನಾಗಿ ಕಟ್ಟಿ, ಸುಂದರವಾಗಿ ಕಟ್ಟಿ, ಅದನ್ನು ಹೂವು ಇಟ್ಕೊಂಡು ಮುಡಿದ್ರೆ ಏನಾಗುತ್ತೆ? ಒಳ್ಳೆ ಗೌರವ ತರ ಇರ್ತೀವಿ. ಆ ತಾಯಿ ತರ ರೂಪದಲ್ಲೇ ಗೌರಿ ನಾವು ಕಾಣ್ತೀವಿ. ಹೌದಿಲ್ಲ? ಅದೇ ರೀತಿಯಲ್ಲಿ ಭರತನಾಟ್ಯ ಅನ್ನುವಂಥ ಅದೇ ಕೂದಲನ್ನು ನಾವು ಇನ್ನೂ ವಿಶೇಷವಾಗಿ ಕಟ್ಟಿದ್ರೆ ನಾಟ್ಯ ರಾಣಿ ತರ ಕಾಣ್ತೀವಿ. ಭಗವಂತ ಸೃಷ್ಟಿಯೊಳಗೆ ಎಷ್ಟೊಂದು ಆಕಾರಗಳನ್ನು ಕೊಟ್ಟಿದ್ದಾನೆ ಅನ್ನೋದಕ್ಕೆ ಕಾರಣೀಭೂತವಾದಂತಹದ್ದು ಇವತ್ತು ನಿಮ್ಮೆಲ್ಲರ ಭಕ್ತಿ ಭಾವನೆಯ ಲಲಿತಾ ಕುಂಕುಮಾರ್ಚನೆ ತಾವೆಲ್ಲ ಮಾಡಿದ್ದೇವೆ. ಲಲಿತಾ ಕುಂಕುಮಾರ್ಚನೆ ನಮಗೆ ಮಂತ್ರ ಗೊತ್ತಿಲ್ಲ. ಜ್ಞಾನೇಶ್ವರ ಹೇಳ್ತಾರೆ ಇಲ್ಲಿ, ನಾವು ಮಾಡ್ತೀವಿ. ಅವ್ರು ಏನ್ ಹೇಳ್ತಾರೆ ನಾವು ಮಾಡ್ತೀವಿ. ಯಾಕೆ ಮಾಡ್ತೀವಿ ನಮಗೆ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ನಾವು ಮಾಡ್ತೀವಿ. ಹೌದಲ್ಲ? ಕೈ ಮುಗಿದ್ರೆ ಕೈ ಮುಗಿತೀವಿ, ಕೈಯಿಂದ ಕುಂಕುಮ ಬಿಡಿ ಅಂದ್ರೆ ಕುಂಕುಮ ಬಿಡ್ತೀವಿ. ಯಾರೋ ಮಾತಾಡ್ಬೇಡ್ರಿ ಕೈ ಮುಗಿದ್ರೆ ಇಲ್ಲಿ ನೋಡ್ತೀವಿ ನಾವು. ಯಾಕೆ ಅಂತ ಹೇಳಿದ್ರೆ ನಾವು ಏನಾಗಿದ್ವಿ ಅಂತ ಹೇಳಿದ್ರೆ, ಜೀರೋವಾಗಿ ಇರ್ತಕ್ಕಂಥ ನಮ್ಮ ಬದುಕು, ಅಂದ್ರೆ ಶೂನ್ಯವಾಗಿರ್ತಕ್ಕಂಥ ನಮ್ಮ ಬದುಕಿನೊಳಗೆ ಆ ಶೂನ್ಯದಲ್ಲಿ ಶಾಂತಿಯು ಬೇಕಾಗಿದೆ, ನೆಮ್ಮದಿ ಬೇಕಾಗಿದೆ, ಆನಂದನೂ ಬೇಕಾಗಿದೆ. ಹೌದಾ? ಇಷ್ಟೆಲ್ಲ ನಾವು ಕಾರ್ಯಗಳನ್ನು ಮಾಡ್ತಾ ಇರೋದು ತಾಯಿಗೆ 1ನೇ ವರ್ಷದ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ಇದು ಸಮಾರೋಪ ಸಮಾರಂಭದಲ್ಲಿ ನಾವು ಮಾಡ್ತೀವಿ. ಅಂದ್ರೆ 100 ವರ್ಷದಿಂದ ಕಳೆದಿರ್ತಕ್ಕಂಥ ಎಲ್ಲೋ ಎಷ್ಟೋ ಜನ ತಾಯಂದಿರು, ಹಿರಿಯರು, ಸಮಾಜದ ಬಂಧುಗಳು ಸೇವೆ ಮಾಡಿದ್ದಾರೆ. ಆದ್ರೆ ನಿಮಗೊಂದು ಈ ಭಾಗದಲ್ಲಿರ್ತಕ್ಕಂಥ, ಈ ಸಮಯದಲ್ಲಿರ್ತಕ್ಕಂಥ ಅವಕಾಶಗಳು ನಿಮಗೆ ಸಿಕ್ಕಿದ್ದು ಪುಣ್ಯ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಲ್ಲ. ಯಾಕೆ ಅಂತ ಹೇಳಿದ್ರೆ, ಒಂದು ಬೆಳಿಗ್ಗೆ ನೀವೆಲ್ಲ ಗಂಗೆ ತರ್ಲಿಕ್ಕೆ ಹೋದ್ರಿ, ಗಣಪತಿ ಪೂಜೆ ಮಾಡಿದ್ರಿ, ನವಗ್ರಹ ಪೂಜೆ ಮಾಡಿದ್ವಿ. ಬರ್ಬೇಕಾದ್ರೆ ಇವೆಲ್ಲ ಮಾಡೋದಂತ ಹೇಳಿದ್ರೆ ಧರ್ಮದ ವಿಧಿ ವಿಧಾನಗಳು, ಭಕ್ತಿಯ ಮಾರ್ಗಗಳು ಬೇರೆ ಆದ್ರೂ ಸಹ ನಮ್ಮಲ್ಲಿರ್ತಕ್ಕಂಥ ಮನಸ್ಸುಗಳು ತಳಮಳವಾಗಿರ್ತಾವೆಲ್ಲ. ಹೌದಿಲ್ಲ? ಬರ್ಬೇಕಾದ್ರೆ ಎಲ್ಲ ತುಂಬಾ ಹೊತ್ಕೊಂಡ್ ಬಂದ್ರಿ. ತುಂಬಾ ಹೊತ್ಕೊಂಡ್ಬೇಕಾದ್ರೆ ಕಾಲು ಸುಡ್ತಿದ್ವು. ಕಾಲು ಸುಡ್ತಾವ ಅಂತ ಹಿರಿಯರು ಮಾಡಿದ್ರೆ ಟ್ಯಾಂಕ್ ನೀರ್ ಬಿಟ್ರು. ನೀರ್ ಬಿಟ್ರೆ ಜಾಸ್ತಿ ಸುಡಕತ್ತಿದ್ರು ಕಾಲು. ಹೌದಿಲ್ಲ? ಮೊದಲು ಸುಡ್ತಿದ್ದಿಲ್ಲ, ನೀರ್ ಬಿಟ್ಟ ಮೇಲೆ ಜಾಸ್ತಿ ಸುಡಕತ್ತಿದ್ರು. ಯಾಕೆ ಸುಡಕತ್ತಿದ್ರು ಯೋಚನೆ ಮಾಡಿ. ಭೂಮಿ ಒಳಗಿರ್ತಕ್ಕಂಥ ಹಬೆ ಬೈಲಿ ಬಂದಾಗ ಅದು ನೀರಲ್ಲಿ ಮೇಲೆ ಬಂದಂಥದ್ದು ಹೊಗೆ ನಮ್ಗೆ ಕಾಣ್ತಾ ಇರುತ್ತೆ. ಆ ಹೊಗೆಯಲ್ಲಿ ನಮ್ಮ ಕುಂಭದ ಮೇಲೆ ಲಕ್ಷ್ಯ ಇರೋದಿಲ್ಲ, ಕಾಲ ಮೇಲೆ ಲಕ್ಷ್ಯ ಇಟ್ಟಿರ್ತೀವಿ ನಾವು. ಹೌದಾ? ಕುಂಭ ಎಷ್ಟು ದೊಡ್ಡದಿದೆ, ಹೆಂಗಿದೆ, ಬಗ್ಗಿದೆಯೋ ಏನಂತ ಲಕ್ಷ್ಯ ಅಲ್ಲಿರಲ್ಲ. ನಮ್ ಲಕ್ಷ್ಯ ಎಲ್ಲ ಎಲ್ಲಿರ್ತೈತಿ? ಎಲ್ಲಿ ಚುರ್ರು ಅಂತ ಇತ್ತೋ ಅಲ್ಲಿ ಹೋಗಿರ್ತದೆ ನಮ್ಮ ಮನಸ್ಸು. ಅಂದ್ರ ಭಗವಂತ ಎಷ್ಟು ಸೂಕ್ಷ್ಮವಾಗಿ ಕೊಟ್ಟಿದ್ದಾನೆ ನಮಗೆ ಅನ್ನೋದಕ್ಕೆ, ತಲೆ ಮೇಲೆ ಭಗವಂತ ನಿನ್ ತಲೆ ಮೇಲೆ ಇದ್ದಾನೆ, ಅಡಿಯಿಂದ ಮುಡಿವರೆಗೂ ಅಂತ ಹೇಳ್ತೀವಿ. ಅಡಿಯಿಂದ ಮುಡಿವರೆಗೂ ಭಗವಂತನ ಧ್ಯಾನ ಮಾಡು ಅಂತ ಹೇಳ್ತೀವಿ. ಕಾಲಿಗೆ ಏನಾದ್ರು ಒಂದ್ ಚೂರು ಕೊಟ್ರೆ ಅದು ಎಷ್ಟು ಚೂರು ಅನ್ನುವಂಥದ್ದು ನಮ್ಮ ತಲೆ ಮೇಲೆ ಕೈ ಬಿಡ್ತೀವಿ, ತಲೆ ಮೇಲೆ ಇರೋ ಗಂಗೆ ಬಿಟ್ಟು ಬಿಡ್ತೀವಿ, ಕಾಲ ಹತ್ರ ಹೋಗುತ್ತೆ ನಮಗೆ. ಯಪ್ಪ ಎಂತ ಕಾಲು ಕೊಡ್ತಾವ, ಚಪ್ಪಲಿ ತಗೊಂಬನ್ನಿ, ಅದನ್ನ ತಗೊಂಬನ್ನಿ, ಇದು ತಗೊಂಬನ್ನಿ ಅಂತ ಅಲ್ವಾ? ಯಾಕೆ ಇದನ್ನ ಹೇಳ್ತೀವಿ ಅಂದ್ರೆ, ಭಗವಂತ ನಮಗೆ ಏನ್ ಮಾಡಿದ್ದಾನೆ ಅಂತ ಹೇಳಿದ್ರೆ ಎಲ್ಲವನ್ನೂ ಕೊಟ್ಟಿದ್ದಾನೆ. ಒಳ್ಳೆ ಶಕ್ತಿ ಕೊಟ್ಟಿದ್ದಾನೆ, ಕಣ್ಣು ಕೊಟ್ಟಿದ್ದಾನೆ, ಕಿವಿ ಕೊಟ್ಟಿದ್ದಾನೆ, ಒಳ್ಳೆ ಜ್ಞಾನ ಕೊಟ್ಟಿದ್ದಾನೆ. ಆದ್ರೆ ಇವೆಲ್ಲರ ಜೊತೆಗೆ ಚಂಚಲವಾದ ಮನಸ್ಸು ಕೊಟ್ಟಿದ್ದಾನೆ ಅಂತ. ಮನಸ್ಸು ಬಂದು ಬಹಳ ಚಂಚಲ ಆಗಿರುತ್ತೆ, ಹೌದಿಲ್ಲ? ಇಲ್ಲೆಲ್ಲ ಇಲ್ಲಿ ಕುಂತೀರಿ, ನಿಮ್ ಮನಸ್ಸು ಎಲ್ಲೆಲ್ಲಿ ಇರ್ತೋ ಗೊತ್ತಿಲ್ಲ. ಯಾರ್ಯಾರಿಗೆ ಧಾರಾವಾಹಿಗಳು ನೋಡ್ಬೇಕಂತಿರ್ತಾವೋ ಅಲ್ಲೆಲ್ಲ ಹೋಗ್ಬಿಟ್ಟಿರ್ತಾರೆ, ಹೌದಿಲ್ಲ? ಅವನ್ನೆಲ್ಲ ಬಿಟ್ಟು ಬಂದಿದ್ವಿ. ಆದ್ರೆ ಇಲ್ಲಿ ತನಕ ನೆನಪಿದ್ದಿಲ್ಲ, ಈಗ ನಾನೇ ನೆನಪು ಮಾಡ್ಕೊಂಡಾಗ ನಿಮಗೀಗ ಟೈಮ್ 7:30 8 ಆಯ್ತಂದ್ರೆ ಇಂಥದ್ದಾದ್ಮೇಲೆ ಇಂಥದ ಸೀರಿಯಲ್ ಬರ್ತದೆ ಅಂತ ಖಂಡಿತವಾಗಿ ಕಣ್ಣು ಮುಚ್ಚಿದ್ರು ಅದು ಬರುತ್ತೆ. ಆದ್ರೆ ಅದು ದಿನ ಬರ್ತದೆ, ಇದು ಬರುತ್ತೆ ದಿನ ದಿನ ಬರೋದಿಲ್ಲ. ದಿನದಲ್ಲೂ ನಮಗೆ ಎಷ್ಟೋ ಆಸೆಗಳು ಆಕಾಂಕ್ಷೆಗಳು ಇರ್ತವೆ. ಅದನ್ನೆಲ್ಲ ರೀತಿಯಲ್ಲಿ ನೋಡ್ಬೇಕಾದ್ರೆ ದಿನದಲ್ಲಿ 24 ಗಂಟೆಗಳು ಸಹ ಅಮೃತ ಗಳಿಗೆ ಅಂತ ಇರೋದಿಲ್ಲ. ಅಮೃತ ಗಳಿಗೆ ನಮಗೆ ಬಂದು ಕೇವಲ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಳಗೆ ಇರುತ್ತೆ, ಮ್ಯಾಕ್ಸಿಮಮ್ 1 ಗಂಟೆ ಇರುತ್ತೆ. ಹಾಗಾಗಿ ಇವತ್ತು ಎಷ್ಟು ಜನ ಎಲ್ಲ ತಾಯಿಯಂದಿರು ಇಲ್ಲಿ ಬಂದು ಕೂತ್ಕೊಂಡು ಲಲಿತಾ ಕುಂಕುಮಾರ್ಚನೆ ಮಾಡೋದ್ರ ಜೊತೆಗೆ ನಿಮ್ಮ ಭಕ್ತಿಯ ಶಕ್ತಿಯನ್ನ ತಾಯಿಗೆ ಅರ್ಪಣೆ ಮಾಡ್ತೀವಿ. ಇವತ್ತು 100 ವರ್ಷದಿಂದ ಕಟ್ಟಿರ್ತಕ್ಕಂಥ ದೇವಸ್ಥಾನದಲ್ಲಿ ಮೊದಲು ದೇವಸ್ಥಾನ ಹೇಗಿತ್ತು, ನಾವು ಶತಮಾನೋತ್ಸವ ಕಾರ್ಯಕ್ರಮ ಆದ್ಮೇಲೆ ಹೇಗಾಯಿತು ಅನ್ನುವಂಥದ್ದಕ್ಕೆ ಎಷ್ಟೋ ಜನ ತಾವು ತಿಳ್ಕೊಂಡಿದ್ದಾರೆ. ಬಹಳ ಶಕ್ತಿ ಇದೆ, ಬಹಳ ಅಮ್ಮನಲ್ಲಿ ಪ್ರಚುರವಾಗಿದೆ, ಅಮ್ಮನಲ್ಲಿ ಒಂದು ವಿಶೇಷವಾದಂತ ಕಳೆ ಬಂದಿದೆ ಅಂತ ನಾವು ಹೇಳ್ತೀವಿ. ಆ ಕಳೆಯೆಲ್ಲ ಬರ್ಲಿಕ್ಕೆ ನೀವು ಕಾರಣರು, ನಿಮ್ಮ ಮನಸ್ಸು ಕಾರಣ. ಏಕೋ ಭಾವನೆಯಿಂದ ಎಲ್ಲಿ ಭಕ್ತಿಯಿಂದ ಪೂಜೆ ಮಾಡ್ತೀವೋ, ಎಲ್ಲಿ ಮಂತ್ರದಿಂದ ಹವಿಷ್ಯನ ಉತ್ಪತ್ತಿ ಆಗುತ್ತಂತೆ. ಅದಕ್ಕೆ ಒಂದು ನಿರ್ದೇಶನ ಹೇಳ್ತಾರೆ, ಹಾಲಿದೆ, ಹಾಲು ಗೊತ್ತಾನೆ ದಿನ ಉಪಯೋಗಿಸ್ತಕ್ಕಂಥದ್ದು. ಹಾಲಿನೊಳಗೆ ಬೆಣ್ಣೆ ಇದೆ ಅಂತ ನಮ್ ಕಣ್ಣಿಗೆ ಕಾಣುತ್ತ? ಕಾಣೋದಿಲ್ಲ. ತುಪ್ಪ ಇದೆ ಕಾಣುತ್ತ, ಮೊಸರು ಇದೆ ಕಾಣುತ್ತೆ. ಹಾಲು ತಂದು ಹಿಡ್ಕೊಂಡ್ರೆ ಹಾಲಿನ ಏನ್ ಮಾಡ್ಬೇಕು ನಾವು? ಸಂಸ್ಕಾರ ಕೊಟ್ಟಂಗೆ ಕೊಟ್ಟಂಗೆ ಏನಾಗುತ್ತೆ, ಅದು ಮೊಸರಾಗುತ್ತೆ, ಮಜ್ಜಿಗೆ ಆಗುತ್ತೆ, ಬೆಣ್ಣೆ ಆಗುತ್ತೆ, ತುಪ್ಪ ಆಗುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ನಾವು ಹುಟ್ಟಿ ಬಂದ ಮೇಲೆ ಭೂಮಿಗೆ ಹುಟ್ಟಿವಿ, ಸಾಯ್ತೀವಿ. ನಮ್ಮನ್ನು ನಾವು ಸಂಸ್ಕಾರ ಕೊಡ್ಲಿಕ್ಕೆ, ನಮ್ಮನ್ನು ನಾವು ತಿಳ್ಕೊಳ್ಳಿಕ್ಕೆ, ನಮ್ಮನ್ನು ನಾವು ಸರಿದಾರಿಯಲ್ಲಿ ಹೋಗ್ಲಿಕ್ಕೆ ಇಂತಹ ಧಾರ್ಮಿಕ ವಿಶೇಷವಾದಂತಹ ಪೂಜೆ ಪುರಸ್ಕಾರಗಳು ನಮ್ಮ ಮನುಷ್ಯನ ಬಾಳಿಗೆ ಬೆಳಕನ್ನು ಕೊಡ್ತಕ್ಕಂಥ ಶಕ್ತಿಗಳಾಗಿದ್ದಾವೆ ಅಂತ ಹೇಳಿ. ಹಾಗಾಗಿ ಇವತ್ತಿಂತ ಒಂದು ಸುಂದರವಾದಂತ ತಾಯಿಯ ಸನ್ನಿಧಿಯೊಳಗೆ ನಾವೆಲ್ಲರೂ ಸಹ ಇವತ್ತು ಯಾವಾಗ ಯಾರು? ಮಂಗಳವಾರ ತಾಯಿ ವಾರ. ಇವತ್ತೆಲ್ಲ ನೀವು ಬೆಳಗಿನಿಂದಲೂ ಸಹ ಸಂಜೆವರೆಗೂ, ಮತ್ತೆ ನಾಳೆ ಬೆಳಗ್ಗೆ ಇದ್ದೇವೆ. ಆಗ್ಲೇ ಮಾತಾಡ್ಬೇಕಾದ್ರೆ ಹೇಳಿದ್ರು, ನಾಷ್ಟಕ್ಕೆಲ್ಲ ಇಲ್ಲೇ ಬರ್ಬೇಕಾ ಅಲ್ಲಿ ಬರ್ಬೇಕಾ ಅಂತ. ಮನೆಗೆ ಯಾರು ಮಾಡಬೇಡಿ, ಎಲ್ಲ ಕೀ ಹಾಕೊಂಡು ಇಲ್ಲೇ ಬನ್ರಿ ಅಂತ ಹೇಳಿದ್ರು. ಹೌದಿಲ್ಲ? ಯಾಕೆ ಅಂತ ಹೇಳಿದ್ರೆ ನಿಮ್ಮೆಲ್ಲರ ಶಕ್ತಿಯು ಒಂದು ಕಡೆ ಕೇಂದ್ರೀಕೃತವಾದಾಗ ಅಲ್ಲಿ ವಿಶೇಷವಾದಂತ ಅಗಾಧವಾದಂತ ಭಕ್ತಿಯ ತಾಯಿಯ ಶಕ್ತಿ ಉತ್ಪತ್ತಿ ಆಗುತ್ತೆ. ಅದೇ ಶಕ್ತಿ ಬೆಳಕು ಬರುತ್ತೆ. ಆ ಬೆಳಕಿನಿಂದ ಆ ಕಿರಣಗಳು, ಆ ಜ್ವಾಲೆಗಳು ನಮ್ಮನ್ನ ಕಾಪಾಡ್ತವೆ ಅನ್ನೋದಕ್ಕೆ ಧರ್ಮಶಾಸ್ತ್ರಗಳು ಹೇಳ್ತವೆ. ಹಾಗಾಗಿ ಇಂಥ ಒಂದು ಸುಪ್ರತಿವಾದಂತ ಸುಂದರವಾದಂತ ಕ್ಷೇತ್ರದಲ್ಲಿ ನಾವು ಇಲ್ಲಿಯವರೆಗೂ ಲಲಿತಾ ಸಹಸ್ರನಾಮ ಎಷ್ಟೋ ವರ್ಷದಿಂದ ಮಾಡ್ಕೊಂತ ಬಂದಿಲ್ಲ, ಅದು ಸಾಮೂಹಿಕವಾಗಿ ಕುಂಕುಮಾರ್ಚನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾದಂಥದ್ದು. ಅದು ಮಂಗಳವಾರ ಶುಕ್ರವಾರ ಬಹಳ ವಿಶೇಷವಾದಂಥದ್ದು. ನೀವೆಲ್ಲ ಮಹಿಳಾ ಮಂಡಳಿಯವರೆಲ್ಲ ಮಾಡ್ತಿರ್ತೀರ, ಪ್ರತಿ ಹುಣ್ಣಿಮೆ ದಿವಸ ಶುಕ್ರವಾರ ಮಾಡ್ತೀರಿ. ಆದ್ರೆ ಇಂಥ ಒಂದು ಟೈಮ್ ಒಳಗೆ ಇಂಥ ಒಂದು ಅಮೃತ ಗಳಿಗೆಯಲ್ಲಿ ಮಾಡೋದ್ರಿಂದ ಅದು ಡಬಲ್ ಆಗುತ್ತೆ ನಮಗೆ. ಒಂಥರ ನಮಗೇನಾಗುತ್ತೆ ಅಂದ್ರೆ ಡಬಲ್ ಧಮಾಕ ಸಿಕ್ಕಂಗಾಗುತ್ತೆ ಜೀವನದೊಳಗೆ. ಅದಕ್ಕಾಗಿ ಇಂಥ ವಿಶೇಷದೊಳಗೆ ನಾವೆಲ್ಲರೂ ಸಹ ಸಾಮೂಹಿಕ ಕುಂಕುಮಾರ್ಚನೆ ಮಾಡೋದ್ರ ಜೊತೆಗೆ ನಮ್ಮ ನಮ್ಮ ಆತ್ಮಗಳ ಉದ್ಧಾರ ಮಾಡೋದ್ರ ಜೊತೆಗೆ ನಮ್ಮ ಕುಟುಂಬಗಳು ಖುಷಿಯಾಗಿರ್ಬೇಕು, ನಮ್ಮ ಕುಟುಂಬದ ಬೆಳಕಾಗಬೇಕು, ನಮ್ಮ ಕುಟುಂಬದಲ್ಲಿ ಕಷ್ಟಗಳು ಬರಬಾರ್ದು ಅಂತ ಹೇಳಿ ಆ ಪ್ರಾರ್ಥನೆ ಮುಖಾಂತರವಾಗಿ ಸಾಮೂಹಿಕವಾಗಿರ್ತಕ್ಕಂಥ ಕುಂಕುಮಾರ್ಚನೆ ಜೊತೆಗೆ ನಮ್ಮನ್ನು ಬೆಳಕನ್ನು ಕರೆದ್ರೆ ಕೊಲ್ಕೊಂಡು ಹೋಗಿ ಕತ್ತಲೆಯಿಂದ ಬೆಳಕಿಗೆ ಹೋಗ್ಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಿಜಕ್ಕೂ ಶ್ಲಾಘನೀಯವಾದಂಥದ್ದು. ನಿಮ್ಮೆಲ್ಲರ ಶಕ್ತಿ ಯಾವತ್ತಿಗೂ ಆ ತಾಯಿಗೆ ಸಮರ್ಪಣೆಯಾಗಿ ಆ ತಾಯಿಯ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಹ ಆಯುರ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಹೇಳಿ ನಾವು ತುಂಬದಿಂದ ಹಾರೈಸುತ್ತಾ ಎರಡು ಮಾತನ್ನ ಮುಕ್ತಾಯ ಮಾಡ್ತೀವಿ. ಬನಶಂಕರಿ ಮಾತಾ ಕಿ.